ಕಮೆಂಟ್ ಹಾಕಿ.
ಹಾಯ್ ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ ಕೊಡ್ತಾ. ಏನಿಲ್ಲ ಬಾಸ್, ಸುಮ್ಮನೆ ಒಳ್ಳೆ ಊಟ ಆಯಿತು, ನೈಟಲ್ಲಿ ಒಂದು ರೌಂಡ್ ಹೋಗೋಣ ಅಂತ ಬಂದಿದ್ದು. ಸರಿ, ನಮ್ಮ ಗ್ಯಾಂಗ್ಗಳು ಇಲ್ಲ ಐತೆ. ಸೊ ಇಲ್ಲಿ ಕೊಲ್ಲಾಪುರದಮ್ಮ ದೇವಸ್ಥಾನದ ಹತ್ರ ಬಂದಿದ್ದು. ನಮ್ಮೂರಿಂದ ಜಸ್ಟ್ ಒಂದು ಎರಡು ಕಿಲೋಮೀಟ್ರು. ಯಾರಿಗಾದರೂ ಇಲ್ಲಿ ನೋಡಿ, ನಮ್ಮ ಲೈಟ್ ಮ್ಯಾನ್ ಚಂದ್ರು, ಕ್ಯಾಮ್ರಾಕ್ಕೆ ಅವರೇ ನಮ್ಮ ಲೈಟ್ ಮ್ಯಾನ್ಗಳು. ಸುಮ್ಮನೆ light man, camera man, all in one. ಇವ್ರು ನೋಡಿ ನಮ್ಮ ಗುಂಡ ಅಂತ, ಕ್ಯಾಮ್ರಾ ಮುಂದೆ ಬರ್ರಿ ಅಂದರೆ ಹೇಳ್ತಾರೆ. ನಮ್ಮ ಲಾಸ್ಟ್ ವೀಡಿಯೋದಲ್ಲಿ ದೆವ್ವಕ್ಕೆ ಹಿಂದೆ ಟಾರ್ಚ್ ಹಾಕೊಂಡು ನಿಂತಿದ್ದವರು ಇವರೇ, ನೋಡಿದ್ದೀರಲ್ಲ, ಲಕ್ಷ್ಮೀಪುರ.
ಯಾವ ಮಾಡ್ತಾವ ನೋಡಲ್ಲಿ.
ಸೊ ಇವರು ಯಾರಂತ ಗೊತ್ತಿರಲ್ಲ ಬಿಡಿ, ಯಾಕಂದರೆ ಹೊಸ ಎಂಟ್ರಿ, ಯಾವುದ್ರಲ್ಲೂ ಎಂಟ್ರಿ ಆಗಿಲ್ಲ. ದಾ ತುಂಬ ನಾಚಿಕೆ ಸ್ವಭಾವ ಮತ್ತು ಎದುರು ಪುಕ್ಲದವನು. ಸೊ ಅವ್ರಿಗಿನ್ನ ನೋಡಿ ಮುಂದೆ ಕಾ ಒಂದು ಟಾಸ್ಕ್ ರೆಡಿ ಮಾಡ್ತಾಯಿದ್ದೀವಿ, ಯಾರಾದರೂ ಸರಿ ಈ ರೂಟಲ್ಲಿ ಹೋಗಿ ವಾಪಸ್ ಬರಬೇಕು ಅಂತ.
Hi friends.
ಸೊ ಧೈರ್ಯ ಇರೋ ಯಾರಿಗೈತೆ ಈ ಮೂರು ಜನದಲ್ಲಿ ನೋಡೋಣ ಅಂತ. ಸೊ ಬನ್ನಿ, ಅವ್ರ ಕೈಗೆ ಕ್ಯಾಮ್ರಾ ಕೊಟ್ಟು ಯಾವ ರೀತಿ ಹೋಗಿ ಧೈರ್ಯವಾಗಿ ಕ್ರಾಸ್ ಮಾಡ್ತಾರಾ ಇಲ್ಲ ಎದ್ರಕೊಂಡು ವಾಪಸ್ ಬರ್ತಾರಾ ನೋಡೋಣ. ನಮ್ಮ ಹುಡುಗ ತುಂಬ ಹೆದರ್ಕೋತಾವನೆ, ಗುಂಡ ಅಂತ. ಅವನಿಗೆ ಒಂದು ಟಾಸ್ಕ್ ಈಗ ಎಲ್ಲರೂ ಬಿದ್ದೋಡೈತೀವಿ, ನಮ್ಮ ಗುಂಡ ಮಾತ್ರ ಇಲ್ಲಿ ಇರ್ತಾನೆ. ಬರ್ರೋ ಓಡೋಕ ಲೈ, ಅವನ ಕಡೆ ಟಾರ್ಚ್ ಹಾಕೋ. ಗೈಸ್ ನೋಡಿ ನೋಡಿ ನೋಡಿ, ಇವನೇ ಇವನೇ ಹೆಂಗ್ ಓಡೋಯ್ತವನೆ. ಇಷ್ಟೊಂದೆಲ್ಲ ಎದ್ರುಕೊಂಡ್ರೆ ಹೆಂಗೆ ನೀವು?
ಏಯ್ ಅವರೆಲ್ಲ ಹೆದರ್ಕೋತಾರೆ.
ನಾ ಏನೋ ಮನೆ ಹತ್ರ.
ಗೈಸ್ ನೋಡಿ, ಈಗ ನಮ್ಮ ಟಾರ್ಚ್ ಆಫ್ ಆಗೋಯ್ತು. ನಮ್ಮ ಗುಂಡಣ್ಣ ಇಲ್ಲಿ ನೋಡಿ, ಗಾಡಿ ಓಡ್ಸಕ್ ಬರ್ದೇ ಹೋದ್ರೆ ಗಾಡಿ ಎತ್ಕೊಂಡು ಹೋಯ್ತವ್ರೆ.
ಅಳ ನೋಡು, ಅಳ ಬರುವಾಗ.
ನೋಡಿ ನೋಡಿ ನೋಡಿ
ಏ ಅಲ್ಲಿ ಅದೇ ಗುಂಡ ನೋಡು, ಕಣ ಅದೇನದೇ
ಗುಂಡ, ನಿಮ್ಮ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳಿ, ಹೆಂಗಿದೆ ಜೀವನದಲ್ಲಿ?
ಭಯ ಆಯ್ತು,
ಇನ್ನೊಂದ್ಸಲಿ ವಿಡಿಯೋ ಮಾಡಕ್ಕೆ ಬರ್ತೀರಾ ನಮ್ಮ ಜೊತೆ?
ಬರಲ್ಲ ಬರಲ್ಲ, ಭಯ.
ಹಾಂ, ದೆವ್ವ ಅಂದ್ರೆ ದೆವ್ವ ಅಂದರೆ ಭಯ ಇಲ್ಲ ನಿಮಗೆ? ಭಯ ಮತ್ತೆ ಹೇಳ್ತಿದ್ರಿ ದೆವ್ವ ಅಂದರೆ ಭಯ ಇಲ್ಲ.
ಅಳ್ತಾವನ ಅಲ್ಲೋಡಲ್ಲಿ ಕಣ್ಜು ಮಾಡ್ಕೊ ಅಲ್ಲೋಡ
ಏಯ್ ಎಲ್ಲಿ ಕಣ್ಣು ಕಣ್ಣು
ಏ ಅಷ್ಟೊಂದೆಲ್ಲ ಹೆದರ್ಕೊಳ್ಳಿಲ್ಲ, ಚೆನ್ನಾಗಿದ್ದಾರೆ.
ಕಣ್ಣು. ಏ ಇಲ್ಲ ಎದ್ರಕೊಣ
ಹೆಂಗಾಯ್ತು ನಿಮ್ಮ ದೆವ್ವದ ಜೊತೆ ಮೊದಲನೇ ದಿನ?
ಅಣಬ
ಅವ್ರನ್ನೇ ತೋರ್ತೀನಿ, ನಮ್ಮ ತೋರ್ತದಿರಿ.
ಇವರೆಲ್ಲ ಕ್ಯಾಮ್ರಾಮ್ಯಾನ್ಗಳು ಲೆಕ್ಕಕ್ಕಿಲ್ಲ, ಯಾಕಂದರೆ ಹೆದರ್ಕೊಳ್ತಾರೋ ನೀವು ಒಬ್ಬರೇ. ನೋಡಿ ಈಗ ನಾವು ಹಿಂಗೆ ಹೋದ್ರೆ ನೀವು ಬರೋರಾ?
ಅವ್ವ
ಬರೋಲ್ರಿ ತಾವೇ ಬಿದ್ದಿರಿ. ನೋಡಿ ನೋಡಿ ಹೇಗೆ ಓಡ್ ಬರ್ತಾ ಇದ್ದಾರೆ. ಇಷ್ಟೊಂದು ಹೆದರ್ಕೊಂಡ್ರೆ ಮುಂದೆ ದೆವ್ವದ ಫಿಲಮಲ್ಲಿ ಆ್ಯಕ್ಟ್ ಮಾಡೋರು ನೀವು, ದೆವ್ವ ನೀವು.
ಯಾವ್ದೇವ
ಹಾಂ, ಏನೋ ದೆವ್ವ ಮಾ ಅಂದರೆ ಹೆದರ್ಕೊಳ್ಳಲ್ಲ ಅಂತೀರಾ? ಹಾಂ, ಹೆಂಗೆ? ಸೊ ಗೈಸ್ ಈಗ ನಾವೆಲ್ಲ ಓಡೋಯ್ತಾ ಇದ್ದೀವಿ. ಹಿಂದೆ ನೋಡಿ ಯಾವ ರೀತಿ ಬರ್ತಾರೆ ನಮ್ಮ ಗುಂಡಣ್ಣ ಅವರು, ತುಂಬ ಹೆದರ್ಕೋತಾರೆ. ಈಗ ನಾವು ಹಿಂಗೆ ಓಡೋಯ್ತೀವಿ ನೋಡ್ಕೊಳ್ಳಿ, ಅವರು ಹಂಗೆ ಓಡ್ ಬರ್ತಾರೆ, ನಾವು ನಿಂತ್ಕೋತೀವಿ, ಅವರು ನಿಂತ್ಕೋತಾರೆ.
ಏಯ್ ಕುತ್ಕೊಂಡ್ಬಿಟ್ರು.
ನೋಡಿ, ಜೀವನದಲ್ಲಿ ಧೈರ್ಯ ಅನ್ನೋದು ಮುಖ್ಯ. ಏನೋ ಹೇಳಿ ಗುಂಡ, ಜೀವನದಲ್ಲಿ ಧೈರ್ಯ ಅನ್ನೋದು ಮುಖ್ಯ.
ಗುಂಡನ್
ಸೊ ಇಷ್ಟೊಂದು ಧೈರ್ಯವಾಗಿ ಮಾತಾಡ್ತಾ ಇದ್ದೀವಿ, ದೆವ್ವನವರ ನಾವು ಇರಲ್ಲ. ನೋಡಿ ಹಿಂಗೆ ಓಡ್ರೆ ಸಾಕು, ಇಲ್ಲೇನೋ ಇದೆ, ಇಲ್ಲೇನೋ ಇದೆ.
ಯಾಕೆ ಗುಂಡ ಹಿಂಗೆ ಓಡ? ಸೊ ಗೈಸ್, ತುಂಬ ಎದುರಿಸ್ಬಾರ್ದು, ತುಂಬ ಎದುರಿಸ್ಬಾರ್ದು, ಎದುರ್ಸಾಕ್ಬಿಟ್ಟಿದ್ದೀವಿ.
ಗುಣ ಏನೋ ಪ್ಲಾನ್ ಮಾಡ್ಕೋತಾರೆ.
ನೋಡಿ ನೋಡಿ ಬೈಕು ಮೇಲೆ ಕುತ್ಕೊಂಡಿದ್ದಾರೆ. ಕೀ ಇಲ್ಲದೆ ಹೋದ್ರು ಗುಂಡವರು ಬೈಕ್ ಮೇಲೆ ಕುತ್ಕೊಂಡಿದ್ದಾರೆ. ಈಗ ಹಿಂಗೆ ಓಡೋದ್ರೆ ನೋಡ್ಕೊಳ್ಳಿ, ಓಡ್ ಬರ್ತಾರೆ. ಇವಾಗ ಒಂದು ಟಾಸ್ಕು, ನಮ್ಮ ಗುಂಡನ್ನ ಎದುರಿಸಾಯ್ತು ನೋಡಿ. ಅಲ್ಲಿ ಯಾರೋ ಸೈಲೆಂಟ್ ಸೈಲೆಂಟಾಗಿ ದೂರದಲ್ಲಿ ನಿಂತವ್ರೆ, ಅವ್ರನ್ನ ಬಿಟ್ಬಿಟ್ಟು ಎಸ್ಕೇಪ್ ಆಗೋಣ. ಹಂಗೆ ಒಂಚೂರು ಬೇಗ ಬೇಗ ಮಾಡ್ರೋ. ನೋಡ್ಕೊಳ್ಳಿ. ಬಾಯ್ ಬಾಯ್ ಬಾಯ್
ಚಪ್ಪಲಿ.
ಫ್ರೆಂಡ್ಸ್ ನೋಡಿ, ಚಪ್ಪಲಿ ಎಲ್ಲ ಕಿತ್ತಾಕೊಂಡು ಓಡ್ಬರ್ತಾರೆ. ಇವ್ ಇವ್ ಇವ್ರನ್ನ ಇಟ್ಕೊಂಡು ನಾವು ದೆವ್ವದ ವಿಡಿಯೋ ಮಾಡೋಕ್ಕಾಗತ್ತಾ ನೋಡಿ. ಅಯ್ಯೋ ಅಯ್ಯೋ.
ಜಿಗ್ರಿ
ಗುಣ ಎಷ್ಟೋ ಓಡಿಸ್ಕೊಂಬಿಟ್ಟೆ ನಾವು.
ನಮ್ಮ ಹೇಳಿ deadly ಶೋಕ್ದಾರ್,
This is
ಸಬ್ಸ್ಕ್ರೈಬ್ ಮಾಡಿ,
ನಮ್ಮ
ಡೆಡ್ಲಿ ಸೋಗ್ತಾರಂತೆ ಫಾಲೋ ಮಾಡಿ.
ಡೆಗ್ ಏನ
ಡೆಡ್ಲಿ ಶೋಕ್ದಾರ್
ಡೆಡ್ಲಿ ಸೋಗ್ದಾರ್
ಆ ಥರ ಏನು ಡೆಡ್ಲಿ ಇಲ್ಲ, ವೆರಿ ಏನೋ ಹೆದರ್ಕೊಳ್ಳೋಕ್ಕೆ ಟುಸ್ ಟುಸ್.
ಟುಸ್ಸು
ತುಸ್ ಹೋಗ್ದಾರ್
ನೈಟಲ್ಲಿ ಮಾತ್ರ ನೋಡಿ. ನಿಮಗೆ ಕರೆಕ್ಟು ಹೇಳೋದು ಮರ್ತೆ, ಪಾರಿವಾಳಗಳು ಬೇಕಾದ್ರೆ ನಮ್ಮ ಇವ್ರನ್ನ ಸಂಪರ್ಕಿಸಿ.
ನಮ್ಮ.
ಉಲ್ಟಾ ಪಲ್ಟಿ ಏನೇನೋ ಕಳಿಸ್ಬಿಟ್ಟವ್ರೆ, ಅದರಲ್ಲೆಲ್ಲ ಎಕ್ಸ್ಪೋರ್ಟ್ ಇವರು. ಆದರೆ ನೈಟಲ್ಲಿ ಮಾತ್ರ ಹಿಂಗೆ ನೋಡ್ಕೊಳ್ಳಿ. ಓಡೋಣ.
ಏ ಬೇಡ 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 ಬೇಡ, ಯಾರು ಬೇಡ.
ಯಾರು ಫಸ್ಟು? ನೀ ಫಸ್ಟು, ನಾ ಫಸ್ಟು? ಏ ಬರ್ರ, ready ready one two three start go.
ಏ
ಓಡ್ಬೇಕು ತಾನೇ ಮುಂದೆ.
ಬೇಡ ಬೇಡ,
ಸರಿ, ನಾವು ಹಿಂಗೆ ಓಡೋಣ ನೋಡಿ, ಯಾರು ಫಸ್ಟ್ ಅಂತ ಓಡೋಣ ಬರ್ರಿ.
ಏ ಬೇಡ. ಅಯ್ಯೋ ಗುಣಣ ರೀಲ್ ಮಾಡ.
ಧೈರ್ಯ ಬಂದತೆ
ಅವನಿಗೂ ಗೊತ್ತಾ ಗೊತ್ತಾಗೋಗದೆ.
ಎಲ್ಲ
ಏ ಕಣ್ರಿ, ಭಯ ಆಗಲ್ವಾ?
ವಾ
ಸೊ ಸೊ ತುಂಬ ಭಯ ಆಗೋಯ್ತು ನಮಗೂ, ಓಡಿ ಓಡಿ ಸುಸ್ತಾಗೋಯ್ತು.
ಎದುರ್ತಾರೆ ನಮ್ಗೆ.
ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Okay, take care, bye bye. Cameraman Chandru ಜೊತೆ ಮದನಿ, ಮಿಸ್ಟರ್ ಗುಂಡಾ ಲಾಗ್.
Subscribe ಮಾಡಿ.